Sanjevani.
ಇವಾಗ ಮಗನ್ ಅವರೇ ಇದು ಮಾಡ್ತಾರೆ.
ಇಲ್ಲ ಸರ್.
ಇಲ್ಲ ಸರ್, ಇನ್ನ ಫೋರ್ ಡೇಸ್ ಆಗುತ್ತೆ ಸರ್ ಇಲ್ಲಿ ಕರ್ಕೊಂಡು.
ಆಗ ಅವರಿಗೆ
ಈ ಮನೆ
ಒಂಬತ್ತು ದಿವಸದಲ್ಲಿ
ದೊಡ್ಡಮ್ಮ.
ಇವರು ಅಂಗನವಾಡಿ ಅವ್ರು ಬಂದಿದ್ರಮ್ಮ? ಸಿ ಡಿ ಪಿ ಬಂದಿದ್ರ?
ಯಾರು ಬಂದಿಲ್ಲ.
ಇಲ್ಲ, ನಿನ್ನೆ ಇವತ್ತು ಯಾರಾದ್ರೂ ಹೌದು, ಬಂದಿದ್ರ?
ಬಂದಿದ್ದಾರೆ, ಇದು ಆಶಾ ವರ್ಕರ್ ಬಂದಿದ್ದಾರೆ.
ಏನ್ ಕೇಳ್ತಾ ಇದ್ರು sir? What we are doing ಅದೇ sir, we are taking profile of family.
ಹೌದು.
ಅವ್ರಿಗೆ ಯಾವ ರೀತಿ ಸಮಸ್ಯೆ.
ಏನ್ ಗೌರ್ಮೆಂಟ್ ಏನೇನು ಸಹಾಯ ಮಾಡಕ್ಕಾಗುತ್ತೆ ಚೆಕ್ ಮಾಡಿ, ಯಾವ ಯಾವ ಸ್ಕೀಮ್ ಅಲ್ಲಿ ತಗೊಂಡ್ಬರ್ಬೋದು
ಫ್ಯಾಮಿಲೀಸ್
ಸ್ಟಡಿ ಮಾಡ್ಬಿಟ್ಟು.
ಸರ್, ನಮ್ದು ಮಳೆ ಬಂದ್ರೆ ನಿಂದ್ರಕ್ಕಾಗಲ್ಲ ಸರ್, ಅಷ್ಟು ಸೋರ್ದು.
ಅವ್ರ ಮನೆ ಅವ್ರ ಮನೆ ಸಮಸ್ಯೆ ಇದೆ, ಜನತಾ ಮನೆ.
ಮಾಡ್ಸೋಣ ಸರ್.
ಮನೆಗೆ ಅದು ಏನಾದ್ರು ಒಂದು ನೋಡ್ಕೊಂಡು ಯಾವ ಕಡೆಯಿಂದ ಅದು
ಹಾ ಸರ್. ಆ ತರ ಬೇಡಿಕೆಗೆ ಸ್ವಲ್ಪ ಸಹಾಯ ಸಮಸ್ಯೆ ಬೇಕಾಗುತ್ತೆ ಸರ್. ಬಟ್ ಈಗ ಟ್ರೈನಿಂಗ್ ಇರ್ಬೋದು ಅಥವಾ ಅವ್ರಿಗೆ ಏನಾದ್ರು ಇಮಿಡಿಯೇಟ್ ಏನಾದ್ರು ಜಾಬ್ ಅಂತ.
ಇದು ಬರಲ್ಲ. ಇದು ಯಾರು ಯಾರು ನೋಡ್ಕೊಂತಾರೆ? ಇಲ್ಲ, ನಮ್ದು ಗ್ಯಾರಂಟಿ.
ಅದು ನೋಡಿ ಚೆಕ್ ಮಾಡಿ. ನಮ್ಮ ಬೀಚ್ ಇದೆ, ಸ್ವಲ್ಪ ಸಂಪರ್ಕದಲ್ಲಿ ಇರಿ.
ನಾಗರಾಜ ಅಣ್ಣ
ನೋಡ್ಕೊಂಬರಿಲ್ಲ.
ಇನ್ಚಾರ್ಜ್
ಅವರಿಗೆ ನಾನೇ
ಆಗಲ್ಲ.
ಮಾಡಕ್ಕಾಗಲ್ಲ.
ಹಾಗಾಗಿ they at night only they realise that it is very complicated. ಅವರು ಡಾಕ್ಟರ್ ವೀರೇಂದ್ರ ಕುಮಾರ್ಗೂ ಮಾತಾಡಿದೆ. ಅವ್ರು ಹೇಳಿದ್ರು, ಇಲ್ಲ sir, too complicated, it is better to do in a government hospital ಅಂತ. ಅವ್ರು ತಕ್ಷಣ ಇವ್ರಿಗೆ ಕಳ್ಸಿದ್ದಾರೆ. ನೀವು ಎಂ ಆರ್ ಅಲ್ಲ? ಅವ್ರ ಗಂಡ ಏನು? ಮೆಡಿಕಲ್.
ಮೆಡಿಕಲ್, ಹೌದು ಹೌದು, ಗಂಡ ಮೆಡಿಕಲ್.
ಅದೇ ಸರ್, ಅವ್ರಿಗೆ ಪಫಿನೆಸ್ ಹಿಂದೆಯಿಂದನೇ ಇತ್ತು. ಅವ್ರಿಗೆ ಸ್ವಲ್ಪ ಬ್ಲಡ್ ಪ್ರೆಷರ್ ಹಾ ಸರ್, ಎಡಿಮಾ ಆಗುತ್ತೆ ಸರ್.
ಇತ್ತು.
ಬ್ಲಡ್ ಪ್ರೆಷರ್
ರಿಪೋರ್ಟ್ಗಳೆಲ್ಲ ಯಾಕೆ ಯಾಕೆ ಅವ್ರು ಕೊಡ್ಬೇಕಲ್ಲ, ಅವ್ರು ಕೊಡ್ಬೇಕಲ್ಲಪ್ಪ.
ಸ್ಕ್ಯಾನಿಂಗ್ ಮಾಡಿ ಮಾಡಿದ್ರು ಸರ್. ಹೋದ್ಮೇಲೆ ಇದು ಪ್ರೆಗ್ನೆನ್ಸಿ ರಿಪೋರ್ಟ್ ಅಂತೇಳಿ ಅವರೇ ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಸ್ಕ್ಯಾನ್ ಸೆಂಟರ್
ಹಾ.
ಅವರೇ ಮಾಡಿದ್ರು. ನಾನು ಫೋಟೋ ತಗೊಂಡಿದ್ದೀನಿ ಸರ್.
ಅವತ್ತು ಮಾಡಿಸಿದ್ರಾ?
ಹಾಂ, ಇವು ಅದ್ರಾಗ ಅದ್ರಾಗ ಇದ್ದು ಸರ್, ಇವು ಯಾವ ಕೊಟ್ಟಿಲ್ಲ ಸರ್.